ಚುನಾವಣೆ ರಿಸಲ್ಟ್ ಬಂದ ತಕ್ಷಣನೇ ನಿವೃತ್ತಿ ಘೋಷಣೆ ಮಾಡ್ಬೇಕಂತ ಡಿಸೈಡ್ ಮಾಡಿದೆ. ಆಮೇಲೆ ಯೋಚನೆ ಮಾಡಿದೆ, ಕುಮಾರಣ್ಣವರು ನಮ್ಗೆ ಅಷ್ಟು ಗೌರವ ಕೊಟ್ಟು ಟಿಕೆಟ್ ಕೊಟ್ರು, ಜನ ನಮ್ಮನ್ನ ಬಿಟ್ರು. ಆದ್ರೆ ಕುಮಾರಣ್ಣವ್ರು ನಾವು ಬಿಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ರಾಜಕಾರಣ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೇ ನಾನು MLA ಆಗ್ತೀನಿ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಅವೆಲ್ಲ ನನ್ಗೇನ್ ಆಸೆ ಇಲ್ಲ, ಆಸೆ ಬಿಟ್ಟೆ. ಯಾಕಂದ್ರೆ ಗೊತ್ತಾಗುತ್ತೆ, ಈ ತಾಲೂಕಿನಲ್ಲಿ ದುಡ್ಡಿದ್ರೇನೆ ರಾಜಕಾರಣ, ವ್ಯಾಪಾರ ಮಾಡಕ್ ನಾನು ರೆಡಿ ಇಲ್ಲ. ದಾನ ಧರ್ಮ ಮಾಡ್ತೀನಿ, ವ್ಯಾಪಾರ ಮಾಡಲ್ಲ. ವ್ಯಾಪಾರ ನಾ ಮಾಡ್ತೀನಿ ನೋಡಿ, ಹೋಟ್ಲ್ ಕಟ್ತೀನಿ, ಇನ್ನಷ್ಟು 10 ಹೋಟ್ಲ್ ಕಟ್ತೀವಿ, ಇಂಡಸ್ಟ್ರೀಸ್ ಕಟ್ತೀನಿ, ಫ್ಯಾಕ್ಟ್ರಿ ಕಟ್ತೀನಿ, ನಾವು ವ್ಯಾಪಾರ ಮಾಡ್ತೀವಿ. ರಾಜಕಾರಣ ಮಾಡದಲ್ಲಿ ಸೇವೆ ಮಾಡ್ಬೇಕಂತ ಬಂದಿರ್ತಕ್ಕಂಥ ಒಬ್ಬ ವಿದ್ಯಾವಂತರಾಗಿ ಸಿಸ್ಟಮ್ ನ ಹಾಳು ಮಾಡಕ್ಕೆ ರೆಡಿ ಇಲ್ಲ ನಾವು. ಯಾವ ಮಾತು ಹೇಳಿದಾರೆ ಹೇಳಿ, ಓಟ್ನ ಸೇಲ್ ಮಾಡ್ರಿ, ಓಟ್ನ ಕೊಂಡ್ಕೊಳ್ರಿ ಅಂತ ಹೇಳಿ ಅಂಬೇಡ್ಕರ್ ಹೇಳಿದ್ರ? ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ನಮ್ಗೆ ಸಂವಿಧಾನದಲ್ಲಿ ಓಟ್ ಹಾಕ ಕೊಟ್ಟಿದ್ದು, ನಿಮ್ಮ ಜೀವನವನ್ನ, ನಿಮ್ಮ ಬದುಕನ್ನ ಸರಿ ಮಾಡ್ಕೊಳ್ಳಿ, ನಿಮ್ಗೊಬ್ಬ ಒಳ್ಳೆ ನಾಯಕನನ್ನ 5 ವರ್ಷಕ್ಕೊಂದ್ಸತಿ ಒಳ್ಳೆ ನಾಯಕನನ್ನ ನೀವು ಚುನಾವಣೆಯಲ್ಲಿ ಗೆಲ್ಸ್ಕೊಂಡು ನಿಮ್ಮ ಬದುಕು, ನಿಮ್ಮ ಮಕ್ಕಳ ಬದುಕು, ಭವಿಷ್ಯವನ್ನ ಇದ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಗೆ ಹಕ್ಕು ಕೊಟ್ಟಿರೋದ ಬಿಟ್ರೆ 5 ವರ್ಷಕ್ಕೊಂದ್ಸತಿ 2000 3000 ಸೇಲ್ ಮಾಡ್ಕೊಳ್ಳಿ ಅಂತಲ್ಲ. ಕರೆಕ್ಟ್ ಅಲ್ಲ? ಮತ್ತೆ ಅದನ್ನ ಸೇಲ್ ಮಾಡ್ಕೊಂಡ್ಮೇಲೆ ಏನಿದೆ? ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನು ನಮ್ಗೆ ಹಕ್ಕಲ್ಲಿ ಕೂಡ ಅದಕ್ಕೂ ಗೌರವ ಇಲ್ಲ. ಅದರಿಂದ ಈ ತಾಲೂಕಿನಲ್ಲಿ ನನಗೆ ಅರ್ಥ ಆಗೋಗಿದೆ, ಇಲ್ಲಿ ಸೇವೆಗೆ ಒಳ್ಳೆತನಕ್ಕೆ ಬೆಲೆ ಇಲ್ಲ. ನಾವು ಆ ತರ ಕ್ರಿಮಿನಲ್ ಆಗಕ್ ಆಗಲ್ಲ. ನಾನು ನನ್ನ ಹೇಳ್ದೆ, ಇನ್ನು ನಾನು MLA ಆಗ್ಬೇಕಾದ್ರೆ ಸುಳ್ಳು ಹೇಳ್ಬೇಕು, ಇನ್ ಏನೇನೋ ಮಾಡ್ಬೇಕು, ಅದು ನಾನು ಮಾಡಲ್ಲಪ್ಪ, ಅದು ನಮ್ಮ ಕೈಲಿ ಆಗೋದ್ರಿಲ್ಲ. ಅಂತ ಅಧಿಕಾರ ನಾವು ಬೇಡ ಬೇಡ, ಯಾರನ್ನ ಹಾಕೊಂಡು ಹೋಗ್ಲಿ. ಕುಮಾರಣ್ಣವ್ರ ಹೊಸ ಪಾರ್ಟಿಯಲ್ಲಿದ್ದೀವಿ, ಕುಮಾರಣ್ಣವ್ರು ಏನ್ ಹೇಳಿದ್ರೆ ಅದ್ ಮಾಡ್ತೀವಿ, ಕುಮಾರಣ್ಣವ್ರ ಹೊಸ ಪಾರ್ಟಿ ಕಟ್ತೀವಿ. ಇವತ್ತು ನಮ್ಮ ಮಿಸಸ್ ನಾವ್ ಹೇಳಿದ್ವಿ, ಅಣ್ಣ ರಾಜಕಾರಣ ನಮ್ಗೆ ಬೇಡ ಅಣ್ಣ, ನಾವು ಸೈಲೆಂಟ್ ಆಗಿರ್ತೀವಿ ಅಂದ್ರೆ ಬಿಡ್ಲಿಲ್ಲ. ನನ್ನ ತಂಗಿ ಮಾಡ್ಲೇಬೇಕು ಅಂತ ಹೇಳಿ ದೇವೇಗೌಡರಂತೂ ಆಯಮ್ಮನ್ನೇ ಮಾಡ್ಬೇಕು. ನಾವ್ ಹೇಳಿದ್ವಿ ಬೇಡ ಅಣ್ಣ, ನಮ್ಗೆ ರಾಜಕಾರಣನೇ ಬೇಡ ಅಂತ. ಅವ್ರ ಫೋರ್ಸ್ಗೆ ಒಪ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ, ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾ ಇದೀವಿ. ಕುಮಾರಣ್ಣವ್ರು ನಮ್ಗೆ ಕೊಟ್ಟಿರ್ತಕ್ಕಂಥ ಗೌರವಕ್ಕೆ ಇವತ್ತು ನಾವು ಅವ್ರಿಗೆ ಚಿರಋಣಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾರೇನಾಗ್ತದೆ ಗೊತ್ತಿಲ್ಲ. ಈ ತಾಲೂಕಿಗೆ ಒಳ್ಳೆ ನಾಯಕರು ಬೇಕು, ಒಳ್ಳೆಯವ್ರು ಬೇಕು, ಬಡವರ ಪರವಾಗಿ, ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಯುವಕರ ಪರವಾಗಿ ಯೋಚನೆ ಮಾಡ್ತಕ್ಕಂಥ ನಾಯಕರು ಬೇಕು. ಯಾರು ಬರ್ತಾರೋ ಗೊತ್ತಿಲ್ಲ, ಯಾರಾದ್ರೂ ಬಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ತಾಲೂಕು ಒಳ್ಳೇದಾಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ.